ಹೆಂಗಿದ್ದೆ ಹೆಂಗ ಆಗ್ಬಿಟ್ಟು ನೋಡು ಯವ್ವ ತಾಯಿ, ನಂದರ ಹಣೆ ಬರ ಏನು ಬರ್ಲದೆ ನೋಡು. ಸಾಕು ಸಾಕಾಯ್ತು ಯವ್ವ ಅವ್ವ ತಾಯಿ.
ಯವ್ವ ಯವ್ವ, ಅದೇ ಮನ್ಯಾಗ ಯವ್ವ ಹಸು ಆಗೈತೆ ಬೇ, ಅಡಿಗೆ ಮಾಡಿ ಇಲ್ಲ.
ಬಂದ ನೋಡಿ ಈ ಹಾಟ್ಯ. ಇವರ ಯಾವಾಗ ನೋಡಿದ್ರು ಹಸು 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 ಅಂತ ಬಡ್ಕೋತಾನ. ಏನು ಕುಂಭಕರ್ಣ ವಂಶ ಹುಟ್ಟಿದ್ನ ಏನ? ಹೋದ ವರ್ಷ ಹೋದ ಜನ್ಮದಾಗ ಏನಾಗಿದ್ನೆ ನೋಡುವ ಇವ. ಸಾಕು ಸಾಕಾಗೈತಿ ಇವನ್ ಕಾಲಾಗರ. ಯಾವಾಗ ನೋಡಿದ್ರು ಹಸು ಹಸು ಹಸು. ಎಟ್ಟತ್ತು ಕುದಿಸಿ ಬಿಡಿಲಿ ನಾನು, ಸಾಕು ಸಾಕಾಗೈತಿ ನನಗರ ತಾಯಿ. ಯಾಕೆ ಬೇಕಾಗಿತ್ತು ನನಗೆ ಜನ್ಮ?
ಯವ್ವ, ಏನ್ ಮಾಡಕತ್ತಿ ಬೇ? ಅಡಿಗೆ ಮಾಡಿ ಇನ್ನ ಇನ್ನ. ಹೋಗ್ಯವ್ವ, ನೀ ಬರೇ ಒಲೆ ಮುಂದ್ ಕುಂತು ಬರೀ ಅಳ್ಕೊತ ಕುಂತು ಬಿಡ್ತೀನಿ ನೋಡು. ಅಡಿಗೆ ಮಾಡೋದಿಲ್ಲ ಏನಿಲ್ಲ, ಹೋಗಕ ನನಗೆ ಹಸು ಆಗೈತವ್ವ.
ಅಲ್ಲಲ್ಲ, ಮುಂಜಾನೆ ತಿಂದು ಹೋಗಿದ್ದಿ, ಮತ್ತಿವಾಗ ಹಸು ಆಗ್ಯದ ಬಂದಿದಿ. ಎಟ್ರ ತಿಂತಿರ್ಬೇಕಲ್ಲೇ ನೀನು? ಹೊಟ್ಟೆ ಐತಿ ಅದೇನೇನು ಬಂಡೆ ಐತಿ? ಹಾ, ಎಟ್ ಹಿಡಿಸದ್ರಾಗ?
ಯವ್ವ, ಬರೀ ಒಂದು ಚಾ ಕೊಟ್ಟಿ ಮುಂಜಾನೆ ಎದ್ದು, ಮತ್ತೇನ್ ಕೊಟ್ಟಿದಿ? ಚಾ ಕುಡಿದ್ರೆ ಹೊಟ್ಟೆ ತುಂಬ್ತದೇನವ್ವ? ನನಗೆ ಊಟ ಬೇಕು, ಹಸು ಆಗೈತವ್ವ.
ಹಲ್ಕಟ್ ನನ್ನ ಭಾಡ್ಯ, ಬರೀ ಹಸು ಆಗ್ಯದ ಹಸು ಆಗ್ಯದ ಅಂತ ಬಡ್ಕೋತಿದಿ. ಏನ್ ಕುದಿಸಿ ಹಾಕ್ಲಿ ನಿನಗ? ಆ, 3 ದಿನ ಆಯ್ತು ಕೂಲಿಗೆ ಹೋಗಿಲ್ಲ, ಏನ್ ಮಾಡ್ಲಿ ನಾನು?
ಯವ್ವ, ನೀ ಏನಾರ ಮಾಡು, ನನಗೆ ಹಸು ಆಗೈತಿ, ಊಟ ಕೊಡು ಅಟ್ಟ ನೋಡು, ನಾ ಹೇಳ್ತೀನಿ ಮತ್ತೆ. ಇಲ್ಲಂದ್ರ ಆಯಿ ಮನೆ ತಕ ಹೋಗೋಣ ಬಾ, ಆಯಿ ಏನಾರ ಕೊಡ್ತಾಳ ತಿನ್ನಕ.
ಹೋಗು ಹೋಗು, ಕೊಡ್ತಾಳಕಿ, ಮೆಟ್ಲ ಹೊಡೆದು ಕಳಿಸ್ತಾಳ. ಅಲ್ಲ, ಬೇಡ ಬೇಡ ಅಂತ ಅನ್ಲಕ್ಕಾಗಿ ಮಾಡ್ಕೊಂಡು ಕೂತೀನಿ. ನನ್ನ ಹಣೆ ಬರ್ ಬಂದದಿದು ಮಾಡ್ಲಕತ್ತೀನಿ. ಎಂತ ಚಂದಿತ್ತವೋ ನನ್ನ ಜೀವನ. ಆರಾಮಾಗಿ ನಮ್ಮ ಅಣ್ಣ ತಂದು ಹಾಕ್ತಿದ್ದ, ನಮ್ಮ ಅತ್ತಿಗೆ ಮಾಡಿ ಹಾಕ್ತಿದ್ಲು, ಕೂತು ಉಣ್ತಿದ್ದೆ. ಇದೆ ಅಂತ ಅದ್ ಬತ್ ನೋಡು ಬೋಯವ್ವ ತಾಯಿ. ಇಂತ ಕುಡುಕು ಗಂಡ ಕಟ್ಕೊಂಡು ಈ ನನ್ನ ಹಾಟ್ಯ ಬದ್ಲಾಗ್ತಾನೇನು ಬದ್ಲಾಗ್ತಾನೇನಂತಂದ್ರ ಇವ ಏನ್ ಬದ್ಲಾಗಲ್ಲಗೇನ, ಕುಡಿಯೋದು ಬಿಡಲ್ಲಗೇನ, ಏನು ಮಾಡೋದು ಬಿಡಲ್ಲಗೇನ. ಸಾಕ್ ಸಾಕಲ್ಲಕತ್ತದ ಒಯ್ವ. ಸುಮ್ಮ ಸತ್ತೋಲೇನ್ ಅನ್ಸ್ಬಿಡ್ತದ ಒಂದೊಂದ್ಸಲ ನನಗರ.
ಏ ಯವ್ವ, ಊಟ ಕೊಡಂದ್ರೆ ಏನಾರ ಮಾತಾಡ್ತೀಯ ನೀನು? ಹೋಗ್, ಬರೀ ಮಾತಾಡ್ಕೊಂಡೇ ಇರು. ಮತ್ತಿನ ಆಯಿ ಮನೆ ಅಂತ ಹೋಗಿ ಏನಾರ ಕೇಳಿ ಕೇಳಿಸ್ಕೊಂಡ್ ತಿಂದು ಬರ್ತೀನಿ.
ಹೋಗ್ಬೇಡಲೇ, ಆಯಿ ಮನೆ ತಕ್ಕ ಹೋಗ್ಬೇಡ. ಆಯಿ ಮನೆ ತಕ್ಕ ಹೋದೆಂದ್ರ ಆಯಿ ಬಾಯಿ ಬಂದಂಗ ಬೈತಾಳು, ನಾ ಹೇಳತ್ತೀನಿ ಮತ್ತೀಗ. ಆಕಿಗೆ ಮೊದ್ಲ ನನ್ ಕಂಡ್ರೆ ಸಿಟ್ಟೈತಿ, ಉರಿ ಉರಿ ಉರಿತಾಳ. ಅಂತದ್ರಾಗ ನೀ ಹೋಗಿ ಕೇಳ್ದಂದ್ರ ಮತ್ತಿಟ್ಟು ಬೈತಾಳಲೇ ಆಕಿ. ಹೋಗ್ಬೇಡ. ನಾನ ಇವತ್ತು ಎಲ್ಲರ ಕೂಲಿಗೆ ಹೋಗ್ತೀನಿ, ಕೇಳ್ತೀನಿ. ಯಾರಿಗಾರ ಕೇಳ್ಕಿಸಿಂದ್ರ ಹೋಗ್ತೀನಿ, ಹೋಗಿ ಏನಾರು ತರ್ತೀನಂತ. ಈ ಸದ್ಯಕ್ಕ ಒಂದಿಟ್ಟು ಅನ್ನ ಮಾಡ್ತೀನಿ, ಅಕ್ಕಿ ಒಂದಿಸು ಅನ್ನ ಮಾಡ್ಕೊಡ್ತೀನಿ, ಉಣಕತ್ತೈತ. ಸುಮ್ಮ ಕುಂದ್ರ ನೋಡು, ಹೋಗ್ಬೇಡ ನೋಡಿ, ಎಲ್ಲಿ ಯಾರಂತಕ್ಕೂ ಕೇಳ್ಬೇಡ ನೋಡು.
ಹೋಗವ್ವ, ಬರೀ ಅನ್ನ ಅನ್ನ ಅನ್ನ, ಯಾವಾಗ ನೋಡಿದ್ರೆ ಅದೇ ಅನ್ನ ಮಾಡ್ತಿದ್ದಿ. ಅನ್ನ ಬಿಟ್ರೆ ಮತ್ತೇನು ಮಾಡಂಗಿಲ್ಲ. ಅದ್ರಾಗ ಹಾಕೊಂಡು ಉಳ್ಳಕ್ಕೆ ಏನ್ ಇರಂಗಿಲ್ಲ. ನನಗೆ ಬೇಡ ಹೋಗು, ಅನ್ನ ಬೇಡ, ಏನು ಬೇಡ, ಹೋಗ್ತೀನಿ ಹಂಗ.
ಏವ್ವ ದೇವ್ರ, ಎಂತ ಕಷ್ಟ ಕೊಟ್ಟೆ ಯಪ್ಪ ನನಗ. ಅಲ್ಲ, ನನಗಿದು ಬೇಕಿತ್ತನು? ಮಗ ಉಪವಾಸ ಬೀಳಂಗಲ್ಲ ಅಂತ ನೋಡು. ಓಯವ್ವ, ಸುಮ್ಮ ನಮ್ಮ ಅತ್ತಿ ಕರ್ದಿಲ್ಲು. ಅವಾಗ ನಮ್ಮ ಅತ್ತಿ ಜೋಡಿ ಹೋಗಿದ್ನಂದ್ರ ಮಗಳಿಗೆ ಊಟ ಹಾಕಿತ್ತು ಒಂದಿಟ್ಟು. ಈ ಕುಡ್ಕಂಡನ್ ಜೋಡಿ ನಾ ಏನೋ ಸುದ್ದಿ ಮಾಡ್ಕೊತೀನಿ ಅಂತ ಹೇಳಿ ದಿಮಾಕ್ ಮಾಡ್ಕೇಸಿಂದ್ರ ಇಲ್ಲೇ ಇದ್ದು ಪಡಬಾರ್ದು ಪಾಡ್ ಬಡಂಗಾಗ್ಯದ ನಂದರ. ಏನ್ ಮಾಡ್ಲೇವ್ವ, ಎಲ್ಲಿಗೆ ಹೋಗ್ಯಾನ ನೋಡು, ಮುಂಜಾನೆ ಎದ್ದು ಕುಡಿಲಕ್ ಹೋಗ್ಯಾನ ಏನ್ ಕತ್ತಿನ. ಒಂದು ಬಾಜು ಮನಿ ನಾಗವನಂತೆಕ್ಕ ಹೋಗಿಸಿಂದ್ರ ಒಂದಿವ್ಸ ಏನಾರ ಇಸ್ಕೊಂಬರ್ಲೇನು ಬ್ಯಾಳಿ ಗಿಳಿ. ಮತ್ತ ದುಡಿದು ಕೂಲಿಗೆ ಹೋಗಿ ಬಂದ್ಮೇಲೆ ಕೊಟ್ರಕತ್ತಿ, ಹೋಗಿ ಕೇಳಿ ಬರ್ತೀನಿ ನೋಡಮ್. ಗುಂಡೆ, ಎಲ್ಲಿ ಹೋಗ್ಬೇಡಪ್ಪ, ಇರು, ಅನ್ನ ಮಾಡ್ತೀನಿ. ಬಾಜು ಮನೆ ನಾಗವನಂತೆಕ್ ಹೋಗಿ ಒಂದಿವ್ಸ ಬ್ಯಾಳಿ ಇಸ್ಕೊಂಬಂದು ಸಾರು ಮಾಡ್ತೀನಿ, ಮತ್ತೆ ಉಣಕತ್ತಿ ಅತ್ತ. ನಿಮ್ಮ ಅಪ್ಪ ಎಲ್ಲಿ ಹೋಗ್ಯಾನ ನೋಡಿ ಏನು?
ಇಲ್ಲ ಬೇವ, ನಾ ನೋಡಿಲ್ಲ. ಅಪ್ಪ ಎಲ್ಲಿ ಅದು ಸರಿ ಅಂಗಡಿ ಅಂತ ಕಿರ್ತಾನ ನೋಡು.
ಅಲ್ಲ, ಇವನ್ ಜನ್ಮರ ಎಂತದಿದ್ರಬೇಕು? ಆ ಹೆಂಡ್ರ ಮಕ್ಳಿಗೆ ಉಪಾಸ ಕರಿ ಸರಿ ಅಂಗಡಿ ಹೋಗಿ ಕುಂದಿರ್ತಾನ ಮುಂಜಾನೆ ಎದ್ದು. ಬದ್ಮಾಸಿಗೆ ಇವ್ನಿಗೆ ಸಾಲಾರ ಯಾರು ಕೊಡ್ತಿರ್ಬೇಕು? ಆ ಅವ್ರಣ ಎತ್ತಲಿ ಎದಕ್ಕಾರ ಕೊಡ್ತಿರ್ಬೇಕೇನ್ ನೋಡು. ಆ ಶರಿ ಅಂಗಡಿ ಅಂತಕ ಹೋಗಿ ಬರ್ತೀನಿ ಒಂದಿನ. ಒಂದ ಕೊಟ್ಟಂದ್ರ ನೋಡಕ್ ಹೇಳ್ತೀನಿ ಅವ್ರಿಗೆ.
ಯವ್ವ, ನಾ ಒಂದಿಟ್ಟು ಆಟಕ್ಕೆ ಹೋಗಿ ಬರ್ತೀನಿ ಹೋಗ್ ಅಂದ್ರು.
ಯಪ್ಪ ಆತ, ನೀ ಆಟಕ್ಕೆ ಹೋಗ್ಬಾ, ನಾ ಇಲ್ಲೇ ಇರ್ತೀನಂತ, ನಾ ಅಡ್ಗೆ ಮಾಡ್ತೀನಂತ ಮನೆಗೆ ಉಣಕತ್ತಿ. ಹಾ.
ಆತ್ ಬೇವ.
ನಡಿ, ನಾಗವನಂತಕ್ಕೆ ಹೋಗಿ ಒಂದಿಷ್ಟು ಬ್ಯಾಳಿ ಗಿಳಿ ಇಸ್ಕೊಂಬರ್ತೀನಿ. ಮತ್ತೆ ಏನು ಮಾಡ್ಲಿ ಮತ್ತ? ನನ್ನ ಮಗಂದ ಉಪವಾಸ ಕೆಡವಲಕ್ಕಾಗಲ್ಲ, ಹೋಗಿ ಬರ್ತೀನಿ. ಏನಾರ ಅನ್ಲಕ್ಕ ನನಗ ಒಂದಿಟ್ಟು ಅಂದ್ರ ಅಂತಾರ, ಮತ್ತೆ ಇನ್ನೇನು ಮಾಡೋದೈತಿ? ಏನು ಉಪವಾಸ ಕುಂದ್ರದೈತೇನು?
ಏ ಗಿರ್ಜಿ, ಗಿರ್ಜಿ.
ಬಂದ ನೋಡಿ ಒಬ್ಬ ಇವ ಎದಕ್ ಬಂದಿರ್ಬೇಕು ಇವ ತಾಯಿ?
ಏ ನಿಮ್ಮ ಅವನ ನಂದು ಕಿಶದಂದು ರೊಕ್ಕ ತೊಗೊಂಡಿಲ್ಲಿ, 100 ರೂಪಾಯಿ ತೊಗೊಂಡಿಲ್ಲಿ.
ಇನ್ನು ಸುಡುಗಾರಿಕೆ ಇಡ್ಲಿ, ನಾಯ 100 ರೂಪಾಯಿ ತಗೊಂಡಿದ್ದು ಎಲ್ಲ 100 ರೂಪಾಯಿ, 100 ರೂಪಾಯಿ, 100 ರೂಪಾಯಿ. ದುಡಿಲ ಗಿಡಿಲಕ್ ಹೋಗಿ ಏನೋ 100 ರೂಪಾಯಿ ಇರ್ಲಾಕ್ ನಿನಗ.
ಏಯ್, ನೀ ನಾಟಕ ಮಾಡಬೇಡ. ನೀ ತೊಗೊಂಡು 100 ರೂಪಾಯಿ. ನಿನ್ನ ಬಿಟ್ರೆ ನನ್ನ ಕಿಶದನ್ನು ರೊಕ್ಕ ಯಾರು ತಗೊಂತಾರ? ಹಾಂ, ನಾನು ನೀನು ಇರೋದಿಬ್ರೆ. ಎಲ್ಲಿಗೆ ಹೋಗ್ಕೊ? ನಾನು 100 ರೂಪಾಯಿ ಸೀದಾ ಕೊಡು ನೋಡು. ಇಲ್ಲಾಂದ್ರೆ ನಿಮ್ಮ ಅವ್ನು ನೋಡ್ ಮತ್ತ ಹೆಂಗೆ ಮಾಡ್ತೀನಿ ನಿಂಗೆ.
ನಮ್ಮ ಅಣ್ಣಾಗಿಡ್ಲಿ, ಒಂದಿಟ್ರ ಖಬರ್ ಐತ ನನಗೆ ಹೆಂಡತಿ ಮಕ್ಕಳದು? ಹಾ? ಅಲ್ಲ, ಹೆಂಡ್ರ ಮಕ್ಕಳು ಉಪವಾಸ ಬಿದ್ದು ಸಾಯ್ಲಕತ್ತಾರ, 100 ರೂಪಾಯಿ ತೋಣಿ ಅಂತ ಕೇಳಕ್ ಬರ್ತಿದಿ. 100 ರೂಪಾಯಿ ತಗೊಂಡ್ ಕಿಸಿಂದ್ರ ನಾ ಏನ್ ಮಾಡ್ಲಿ? ನೀನ್ 100 ರೂಪಾಯಿ ತಗೊಂಡಿದ್ರ ನಾ ಯಾಕೆ ಹಿಂಗ್ ಕುಂದಿರ್ತಿದ್ದೆ? ಪಾರ ಮುಂಜಾನೆ ಹಿಡಿದು ಹಸುವಾಗ್ಯದ ಹಸುವಾಗ್ಯದ ಅಂತ ಬಡ್ಕೊಳಕತ್ತದ. ಅದಕ್ಕ ಮಾಡಿ ಹಾಕ್ಲಿಕ್ಕ ಏನೂ ಇಲ್ಲ ಅಂತ ಹೇಳಿ ಕೂತೀನಿ ಇಲ್ಲಿ ವಿಚಾರ ಮಾಡ್ಕೊಂಡು ಏನ್ ಮಾಡ್ಲಿ ಅಂತ ಹೇಳಿ. ಅಂತದ್ರಾಗ 100 ರೂಪಾಯಿ ತೋಣಿ ಅಂತ ಬಂದಿದಿ. ಸುಡುಗಾರಿಕೆ ಇಡ್ಲಿ, ಸತ್ತರ ಸಾಯಿ ನೀನು. ಸತ್ರರ ನಾಲ್ಕು ಮಂದಿ ಅಯ್ಯ ಪಾಪ ಅಂತಾರ ಅಂತಾರ ನನಗ.
ನಿಮ್ಮ ಅವನು ನನಗೆ ಸಾಯಂತಿದ್ದಿ ನೀನು? ಹಾಂ ಹಾಂ, ನನಗೆ ಸಾಯಿಸ್ಬೇಕಂತ ಮಾಡಿ ನೀನು? ಅಂದ್ರೆ ಅದಕ್ಕೆ ತೊಗೊಂಡೇನು 100 ರೂಪಾಯಿ? ಹಾಂ, ಏನು ಎಣ್ಣೆಗೆ ತಂದು ಹಾಕ್ಬೇಕಂತ ಮಾಡಿ ನನಗೆ?
ಏ ಯವ್ವ ತಾಯಿ, ಎಂತದ್ ಬಂತೆ ಯವ್ವ ನನ್ನ ಹಣೆ ಬರ್ಕಾ. ಹಾಟೆ ನಿನಗೆ ಯಾಕೆ ಸಾಯಿಸ್ಲಿ ಯಪ್ಪ? ನಾನು ಸುಮ್ಮ ನಾನ ಸತ್ತು ಹೋಗ್ತೀನಿ ತಗೋ, ನೀ ಆರಾಮಾಗಿರು ಕುಡ್ಕೊಂಡು ಕುಡ್ಕೊಂಡು ಕುಡ್ಕೊಂಡು. ಅಲ್ಲ, ಒಂದಿಟ್ರೆ ಹೆಂಡ್ರ ಮಕ್ಳು ಖಬರ್ ಐತೆ ನಿನಗ? ನಿಮ್ಮ ಅವ್ವ ಇದಕ್ಕಿ ನಿನ್ನ ಕಳಿಸಿ ಬಿಟ್ಟು ಬಿಟ್ಲು. ಒಂದಿನಾರ ಬಂದು ಹೌದು ಸೊಸಿ ಹೆಂಗಳ, ಮೊಮ್ಮಗ ಹೆಂಗನ, ಮಗ ಹೆಂಗನ ಅಂತೇಳಿ ನೋಡಕ್ ಸತೆ ಬರ್ಲಿಲ್ಲ. ಇರ ಬರೋದು ಹೊಲ ಇಟ್ಕೊಂಡು ಕೇಸಿಂದ್ರ ಕೂತಾರ. ನಾ ಏನ್ ಮಾಡ್ಬೇಕಿಲ್ಲಿ? ನಮ್ಮ ಅವ್ವನ ಮನೆಗೆ ಹೋಗ್ಬೇಕಂದ್ರ ನಮ್ಮವ್ವ ಮೆಟ್ ತಗೊಂಡ್ ಹೊಡಿತಾಳ ನನಗೆ. ಆಕಿ ಬ್ಯಾಡಲ್ಲಕ್ಕಾಗಿ ಇದಮ್ಮ ಊರಾಗ ಮನಿ ಮಾಡ್ಕೊಂಡಿದ್ದೀನಿ ಅಂತ ಹೇಳ್ಕಿಸಿಂದ್ರ ಆಕಿಗೆ ಸಿಟ್ಟು. ಏನ್ ಮಾಡಿ ಸಾಯ್ಲಿ ನಾನು? ನಿನಗೆ ಯಾ ಎಣ್ಣೆ ತಂದು ಹಾಕ್ಲಿ? ನಾನ ಕುಡಿತೀನಿ ಹಂಗೆ ಕುಡಿಯೋದಿತ್ತಂದ್ರೆ.
ಏ, ನೀ ಸುಳ್ಳು ಹೇಳ್ಬೇಡ. ನೀ ಸುಳ್ಳು ಹೇಳತ್ತೈತೆ ನನಗೆ ಗೊತ್ತೈತಿ. ಸುಮ್ಮ ಕೊಡು 100 ರೂಪಾಯಿ, ಇಲ್ಲಾಂದ್ರೆ ನೋಡ್ ಮತ್ತೆ ನೀನು.
ಏ ಮಾರಾಯ, ಎದಕ್ ಸುಮ್ಮನೆ ತಲೆ ತಿನ್ನಕತ್ತೀದಿ? ನಂದ ನನ್ನ ಮನಾರ್ ಚಿಂತೆ ಐತಿ. ಆ ಪಾರಿಗ ಏನ್ ಮಾಡಿ ಹಾಕಿ ಹೊಟ್ಟೆ ತುಂಬಿಸ್ಲಿ ಅಂತ ನಾ ಚಿಂತೆ ಮಾಡಕತ್ರ 100 ರೂಪಾಯಿ ಕೇಳಕ್ ಬಂದಿದಿ. ಅಲ್ಲೇ ಕುಡ್ದಿರ್ಬೇಕು, ಹೋಗಿ ಕೇಳು. ಸರಿ ಅಂಗಡಿಯಾಗ ಯಾವನಾರ ತಕೊಂಡಿರ್ಬೇಕು. ಹಾ, ಕುಡಿದು ಬಿದ್ದಿರ್ತಿದಿ, ತಕೊಂಡಿರ್ತಾನೆ ಯಾವಾರ. ಎಲ್ಲಿ ಬಂದು ನಿನ್ ಬಲ್ ರೊಕ್ಕ? ಮತ್ ಸಾಲ ಮಾಡಿ ಏನು?
ಏ, ನಾ ಸಾಲಾರ ಮಾಡ್ತೀನಿ, ಏನಾರ ಮಾಡ್ತೀನಿ, ಅದು ತಗೊಂಡು ನೀ ಏನು ಮಾಡ್ತಿದಿ? ಆ, ನಾ ಗಂಡಸಿದ್ದೀನಿ, ನಾ ಏನಾರ ಮಾಡ್ತೀನಿ. ನೀ ಸುಮ್ಮ ರೊಕ್ಕ ಕೊಡು. ನೀ ಕೊಡ್ತೀಯ ಇಲ್ಲ ಅಟ್ ಹೇಳು.
ಏ ಯಪ್ಪ, ನಾ ಎಲ್ಲಿ ತರ್ಲಿ ಯಪ್ಪ ರೊಕ್ಕ? ಸುಮ್ಮನೆ ರೊಕ್ಕ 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 ಅಂತ ಬಿಡ್ಕೋತಿಯಲ್ಲ, ಎಲ್ಲೋ ನನ್ನ ಮಂತೆಗ್ ರೊಕ್ಕ ನೋಡಲ್ಲಿಗ ಒಣ ಅನ್ನ ಕುದಿಸ್ಲಕ್ಕಿಟ್ಟಿನಲ್ಲಿ, ಎಲ್ಲಿ ತರ್ಲಿ ರೊಕ್ಕ?
ನಿಮ್ಮ ಅವ್ನು ನಿನಗೆ ಹಿಂಗೆ ಹೇಳಿದ್ರೆ ನಡೆಯಂಗಿಲ್ಲ ತಡಿ. ನಿನಗೆ ಎರಡು ಬಾರ್ಸಿರ ಕೊಡ್ತೀನಿ ರೊಕ್ಕ.
ಏ ಯಪ್ಪ ಬಿಡ ಯಪ್ಪ, ಹೊಡಿಬೇಡ ಬಿಡ, ನಿನ್ನ ಕೂದಲು ಬ್ಯಾನಕ್ಕೋ ಬಿಡ ನಿನ್ನ.
ಮತ್ತೆ ಕೊಡು ಕೊಡು ನನ್ನ ರೊಕ್ಕ ಕೊಡು. ನಿನ್ನ ಅವನು ರೊಕ್ಕ ಕಳು ಮಾಡ್ತಾಳೆ, ನನ್ನ ಕಳು ಮಾಡ್ತಿದ್ದಿ. ಕೊಡು ಕೊಡು ನೀ.
ನನ್ನ ಮಣ್ಣಾಗಿಡ್ಲಿ ಬಿಡ ಯಪ್ಪ, ಬಿಡು ಬಿಡು. ಎದಕ್ಕೆ ಮಾಡಕತ್ತೀಯ ಹಿಂಗ? ಸಾಕ್ ಸಾಕಾಗತ್ತೆ ಒಯ್ವ ತಾಯಿ, ಬಿಡ ಯಪ್ಪ. ನಾ ಏನೇನು ರೊಕ್ಕ ತಗೊಂಡಿಲ್ಲ ಬಿಡ ಯಪ್ಪ. ಏ ಯವ್ವ ತಾಯಿ, ಎಂತದ್ ಬತ್ತ ಯವ್ವ ನನಗ ಕಷ್ಟ. ಇವ ಯಾಕರ ಏನೇ ಯವ್ವ, ಇವನ್ ಜೋಡಿ ನಾನು ಸುಮ್ಮಂಗ ಇದ್ದಿದ್ರಿಂದ ಚಲೋ ಆಗ್ತಿತ್ತೇನ ಯವ್ವ. ಅಲ್ಲ, ಅವಾಗ ನಮ್ಮ ವೈನಿಗೆ ತ್ರಾಸ್ ಕೊಡ್ತಿದ್ದೆ ನಾನು, ಅದಕ್ಕೆ ಅಂತೀನಿ ದೇವ್ರು ನನಗ ಹಿಂಗ್ ಮಾಡಕತ್ತಾನೆ ಇವಾಗ. ಏನ್ ಮಾಡ್ಲೆ ಯವ್ವ ತಾಯಿ, ಸಾಕ್ ಸಾಕಲಕತ್ತದಲ್ಲ. ಇವನ್ ಜೋಡಿ ಹೆಂಗಾರ ಸಂಸಾರ ಮಾಡ್ಲಿ ನಾನು? ಏಪ್ಪ, ನಾ ಅಂತೂ ನೀನ್ ರೊಕ್ಕ ತಗೊಂಡಿಲ್ಲಪ್ಪ ಯಪ್ಪ. ಸುಮ್ಮನೆ ನನ್ನ ಜೀವ ತಿನ್ಬೇಡ, ಸುಮ್ಮ ಹೋಗ್ಬಿಡು. ಇಲ್ಲ ಸಾಯ್ಸಂಗಿತ್ತಂದ್ರ ಒಂದೇ ಸಲ ಸಾಯಿಸ್ಬಿಡು, ಇನ್ನ ನಿಶ್ಚಿಂತ ಆಕತಿ. ಯಾಕೆ ಹಿಂಗ್ ಮಾಡ್ತಿದ್ ನನಗೆ?
ಏ ನಾಟಕ ಮಾಡ್ದೆ ಅಂದ್ರ ನೋಡು ಮತ್ತೀಗ ಊರಾಗ ಊರಾಗ ಕಟ್ಟಿಗೆ ತಗೊಂಡ ಹೊಡಿತೀನ ಮತ್ತೆ ನಿನಗೆ ಕೊಟ್ರ ಪಾಡೈತಿ ನೀ ನೋಡು ಮತ್ತೀಗ.
ಏ ಒನ ಏನ್ ಮಾಡ್ಲೆ ಯವ್ವ ತಾಯಿ, ನಾನು ಓಡೋಕಿನ್ ಸರಿ ಕಡೆ ಎಲ್ಲರೂ ಹೋಗ್ತೀನಿ ನಾನು. ಸುಮ್ಮನೆ ಇಲ್ಲಿ ನಿಂತಂದ್ರ ಇವ ಏನ್ ನನಗೆ ಇಡಂಗಿಲ್ಲ.
ಏಯ್ ಏಯ್ ನಿಂದ್ರ ನಿಂದ್ರ ನೀನು, ನಿಮ್ಮ ಅವನು ಹೋತಿ ಹೊರಗೆ ಹೋತಿ ನೀನು, ಬರ್ತೀನಿ ತಡಿ ನಿನಗೆ.
ಏ ತಾಯಿ, ಎಲ್ಲರೂ ಹೋಗಿ ಕಿಶಿಂದ್ರ ಕುಂದಿರ್ತೀನಿ ಯವ್ವ. ಇವನ್ ಕೈಯಾಗ ಸಿಕ್ತಂದ್ರ ಸತ್ತ ಹೊಡಿತಾನ ನನಗೆ ಇವತ್ತ. ನಾಳೆ ನನ್ನ ಮಗ ಅನಾಥಕ್ಕೈತಿ ಸತ್ತಂದ್ರ ಏನ್ ಮಾಡ್ಲೆ ಯವ್ವ? ಯವ್ವ ತಾಯಿ, ಯಾರ ಮನೆಗೆ ಹೋಲೆ ಯವ್ವ?
ಅಯ್ಯ ಗಿರಿಜಿ, ಎಲ್ಲಿಗೆ ಹೊಟ್ಟಿಯಲ್ಲ? ಓಡಿ ಓಡಿ ಓಡಿ, ಎಲ್ಲಿ ಹೊಂಟಿರ್ಬೇಕು ಇಟ್ಟ ಅವಸರ್ನಾಗ? ಮುಖ ಯಾಕೆ ಬಾತೈತಿ, ಕಣ್ಣೆಲ್ಲ ಕೆಂಪಾಗ್ಯಾವು, ಎಲ್ಲಿ ಹೊಂಟಿದೆ ನೀನು?
ಏ ಯವ್ವ, ಈಕಿ ಬಂದ್ಲನು? ಆಯ್ತು, ಈಕಿ ಊರಿಗೆಲ್ಲ ಹೇಳ್ಬಿಡ್ತಾಳ ಈಕಿ ನನಗೆ. ಸಾಕಾಯ್ತು ಯವ್ವ ತಾಯಿ, ನನ್ನ ಗಂಡನ ಕಲಾಗರ್ದ ಸಾಕಾಗ್ಯದಂದ್ರ ಈಕಿನ ಕಲಾಗರ್ದ ಸಾಕಾಗ್ಯದ ನನಗುರ.
ಅಲ್ಲಲೇ ಗಿರಿಜಿ, ತಲೆ ಕೂದಲೆಲ್ಲ ಹೆಂಗಾಗ್ಯಾವಲ್ಲ, ಯಾಕೆ ನಿನ್ ಗಂಡ ಹೊಡಿಲಕತ್ತಾನ ಏನ್ ಮತ್ತೆ?
ಯವ್ವ ಏನ್ ಮಾಡ್ಲ ಯವ್ವ ತಾಯಿ, ಇನ್ನ ಬೆನ್ನ ಹತ್ತಿ ಬಂದ ನೋಡಲಿಗ ಹೊಡಿಲಕ್ ಹೊಂಟಾನ, ಅದಕ್ಕೆ ಎಲ್ಲರೂ ಹೋಗಿ ಕುದುರ್ಬೇಕ ತೊಂಟಿನೇ ಯವ್ವ ತಾಯಿ. ಸರಿ ಕಡಿ, ನಿಂದೊಂದು ಕಿರಿಕಿರಿ ನನಗ.
ಅಯ್ಯ, ಯಾಕೆ ಹೊಡಿಲಕತ್ತಾನ? ಕುಡ್ದಾನ ಮತ್ತೆ?
ಯವ್ವ ಕುಡಿಲಕ್ಕ ರೊಕ್ಕಿಲ್ಲ ತೇಳ ಹೊಡಿಲಕತ್ತಾನ ಯವ್ವ, ಏನ್ ಮಾಡ್ಲಕ್ಕ ನೀ?
ಅಯ್ಯ ಹೌದನ? ಎಲ್ಲ ಏನ ಎಲ್ಲ ನಾ ಕಾಣಲಾಗನಲ್ಲ.
ಯವ್ವ ಮನಿ ಅಂತ ಕಣೆ ಯವ್ವ, ಅಲ್ಲ ಇದ್ರ ಹೊಡಿದನಂತೆ ಕಿಶಿಂದ್ರ ಬಂದಿನಿ. ನಡಿ ಸರಿ ಕಡಿ, ನಾ ಯಾರ ಮನೆಗಾರ ಹೋಗ್ತೀನಿ, ಹೋಗಿ ಕಿಶಿಂದ್ರ ಕುಂದಿರ್ತೀನಿ.
ಅಯ್ಯ ಎಲ್ಲಿ ಹೋಗ್ತೀಯ ನೀನು? ಒಯ್ದು ಕಡೆ ಹೋಗು, ಈಕಿ ನಾಗೋನ್ ಮನೆ ಅಂತ ಹೋಗ್ ಮತ್ತೆ, ಹೋಗಿ ಕುಂದ್ರು.
ಹ್ಞೂ ಯವ್ವ, ಆಗ ದಾದಾ ನಾಗವನ್ ಮನೆಗೆ ಹೋಗ್ಬೇಕು ಅಂತಂದಿದ್ದೆ. ವಯಸ್ಸು ಬ್ಯಾಯರ್ ಕೇಳಿದ್ರೈತೆ ಹೇಳಿ ಅಟ್ರಾಗಿ ಬಂದ್ ಕಿಶಿಂದ್ರ ಇಟ್ಟೆಲ್ಲ ರಂಪಾಟ್ ಮಾಡ್ದ. ಅಲ್ಲ ಹೋಗ್ತೀನಿ ಮತ್ತೆ ಮತ್ತೆ ನನ್ನ ಗಂಡ ಕೇಳಿದಂದ್ರೆ ಹೇಳ್ಬೇಡ ನೋಡಿ.
ಅಯ್ಯ ಇಲ್ಲಿ ತಗೋ, ಹೇಳಂಗಿಲ್ಲ ತಗೋ, ಯಾಕೆ ಹೇಳಕ್ಕೊಲ್ಲ ನಾನು? ನಾ ಯಾಕೆ ಹೊಡ್ಸಾಕೋಲ್ ನಿನಗ? ಪಾಪ ಈಗ ಮನಾರ್ ಹೊಡ್ಸ್ಕೊಂಡಿದ್ದಿ ನೋಡ್, ಕಣ್ಣೆಲ್ಲ ಹೆಂಗಾಗ್ಯಾವ, ತಲೆನ ಕೂದಲೆಲ್ಲ ಕೆದ್ರವಲ್ಲ. ಅಯ್ಯೋ ತಾಯಿ, ಹೋಗು ಹೋಗು, ಅಲ್ಲಿ ಹೋಗಿ ಕುಂದ್ರ, ಅವ್ರ ಮನೆ ತೆಕಿರು, ಎಲ್ಲಿ ಹೋಗ್ಬೇಡ ಮತ್ತೆ.
ಆತು ಯವ್ವ, ಅಲ್ಲ ಹೋಗ್ತೀನಂತ ಹೇಳ್ಬೇಡ ಅವನಿಗೆ.
ಹೋಗು ಹೋಗು ಲೌಡಿ, ಮಾಡ್ತೀನಿ ನಿನಗ. ಇಟ್ಟ ಬಿಡ್ತೀನಿ ತಿಳ್ಕೊಂಡೇನು? ಕಳಿಸ್ತೀನಿ ಮಗಳ, ನಿನ್ನ ಗಂಡಗೆಲ್ಲ ಕಳಿಸ್ತೀನಿ, ಕಳಿಸ್ಕಿಸಿದ್ರೆ ಜಡಿಸ್ತೀನಿ ನಿನಗ. ಅಯ್ಯ ಇರಣ, ಎಲ್ಲಿ ಹೊಂಟಿಯಪ್ಪ?
ಈ ಎಲ್ಲಿಗಿಲ್ರಿ, ಹಿಂಗ ಕೆಲ್ಸ ಇತ್ತು ಹೊಂಟಿನ್ ತೋರಿ. ಏನ್ರಿ ನಿಮ್ದೇನು ಕತಿ?
ಅಯ್ಯ ಅಲ್ಲ ತಮ್ಮ, ಅದ ನೀನು ಹೇಳ್ತೀನಿ ಈಗ ಹೋದ್ಲು ನಾಗೋನ್ ಮನೆ ಅಂತ ಕುಕ್ಕಿನ ಅಂತ ಹೇಳಿ, ಮತ್ತೆ ನೀನು ನೋಡಿದ್ರೆ ಹಿಂದೆ ಹೊಂಟಿದಿ, ಅದಕ್ಕೆ ಕೇಳಿದೆ ಎಲ್ಲಿ ಹೊಂಟಿ ಅಂತ ಹೇಳಿ.
ನಾಗೋನ್ ಮನೆ ತಗೋಗಳನಕಿ. ಹ್ಞೂ ಆತ ತೋರಿ, ನಾನು ಅಲ್ಲಿಗೆ ಹೊಂಟಿರಿ, ನಾಗೋನ್ ಮನೆ ಅಂತಕ್ಕೆ ಹೊಂಟಿದ್ದೆ.
ಅಯ್ಯ ಹೌದನ? ಮತ್ತಿಬ್ರು ಒಮ್ಮೆ ಹೋಗ್ಬೇಕಿಲ್ಲ, ಮತ್ತೆ ಆಕಿ ಮುಂದೆ ಹೊಂಟಾಳ, ನೀ ಹಿಂದೆ ಹೊಂಟಿದಿ, ಅದಕ್ಕೆ ಕೇಳಿದೆ ಏನಂತ ಹೇಳಿ.
ಏನಿಲ್ಲ ಏನಿಲ್ಲ ತಗೋರಿ, ಹಂಗ ನಮ್ದೇನು ಇರ್ತದೆ ಕೆಲಸ ಎಲ್ಲ ನಿಮ್ಗೆ ಹೇಳ್ಬೇಕನು, ನಿಮ್ಗೆ ಹೇಳೇ ಮಾಡ್ಬೇಕೇನು ನಾವು ಏನ್ ಮಾಡಿದ್ರು?
ಅಲ್ಲ ಹಲ್ಕಟ್ ನನ್ನ ಬಾಡ್ಯ ನನಗ ಮಾತಾಡ್ತಿ ಹೇಳಿದ್ರ ನಾನು ಭಾಳ ಐತಿ ಬಿಡು, ನೀನು ಕುಡ್ಕೊಂಡ್ ಸೊಕ್ಕ. ಅಲ್ಲ ಏನೋ ಹೋಲ್ ಬಿಡತ್ತೆ ಹೇಳಿದ್ರ ಮತ್ತೆ ನನಗ ಹೆಂಗೆ ಮಾತಾಡ್ತಾನೆ ನೋಡಿವ. ಹ್ಞೂ ಬಾರಿ ಐತಿ ಬಿಡು. ಹ್ಞೂ ಚಲೋನ ಆಕೆ ಗಿರಿಜನ್ ತಕ್ಕ ಗಂಡ ಅಂತ ತಗೋ ಇವನು.
ಅಯ್ಯ ಆತು ತಮ್ಮ, ಹೋಗ್ ಹೋಗ್.
ಸುಮ್ಮನೆ ಬರ್ತಾಳೆ ಎಲ್ಲೆಲ್ಲಿ ಮಾತಾಡ್ಕೊತ. ಹ್ಞೂ ಮಾಡ್ತೀನಿ ತಡಿಯಲ್ಲಿ ನಿನಗೆ. ನಾಗೆ ಮನೆಗೆ ಹೋಗಿದ್ದೀನಿ, ನಾಗೆ ಮನೆಗೆ, ನಾಗೆ ಮನೆಗೆ ಹೋಗಿ ಮನೆಗೆ ಹೋದ್ರೆ ನಾನು ಬಿಡ್ತೀನಿ ಅಂತ ಮಾಡಿ ಮಗಳ ನಿನಗೆ. ಇವತ್ತು ನಾನು ರೊಕ್ಕ ಕೊಡೋ ತನಕ ಬಿಡಂಗಿಲ್ಲ ನಿನಗೆ.
ಅಲ್ಲ ಗಿರ್ಜಿ ಹಣೆ ಬರ ನೋಡಿ ಹೆಂಗಿತ್ತು ಹೆಂಗಾಯ್ತು. ಆ ಸರುಗ ತೊಡೆ ಕಷ್ಟ ಕೊಟ್ರ ನೀವು, ಮತ್ತೆ ನನಗ ಕಪಾಳ ಕೊಡ್ತಿದ್ದಲ್ಲ ಗಿರ್ಜಿ ನೀನು. ಆಯ್ತು ಮಗಳ, ನೀ ಹಿಂಗ ಮಾತ್ ಹಿಂಗ ಆಗ್ಬೇಕು ನಿನಗೆ. ಇವಾಗ ನೀನು ಸೊಕ್ಕ ಮುರಿಬೇಕು ನೋಡು, ಅಂದ್ರೆ ಭಾಳ ಖುಷಿ ಆಕತಿ ನನಗತ್ರನು. ಅಲ್ಲ ಎಷ್ಟು ಮೆರಿತಿದ್ದಿ ನೀನು ನಿಮ್ಮ ಅವ್ವನ ಮನ್ಯಾಗ ಕೂತು. ಹಿಂಗ ಆಗ್ಬೇಕು ನಿನಗೆ. ಹಾಂ ಮಾಡ್ತಾರ ಪಾಪ ಆದ್ರ ಬೇಕತ್ತ ಮಂದಿ ಮನಿ ವಿಚಾರ ನಂಗೆ ಯಾಕೆ ಬೇಕಾ ಯವ್ವ ತಾಯಿ? ನಾ ಯಾರು ವಿಚಾರ ಮಾತಾಡಂಗಿಲ್ಲ ಯವ್ವ, ಹೊಕ್ಕಿನವ ಯವ್ವ ತಾಯಿ.
ಬಾ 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 ಬಾ, ಸರಿ ಸರಿ. ಈ ಒಂದು ಕೋಳಿಗಳು ಹೊರ ಬಿಟ್ನಂದ್ರ ಆತ್ ನೋಡಿ, ಮನೆಗೆ ಹತ್ತಂಗಿಲ್ಲ ಇವರ. ಕಾಳು ಹಾಕಿದಲ್ಲಿ ಬಿಡ್ತಾವ, ಇಲ್ಲಾರ್ದಲ್ಲಿ ಹಾಕೊಂತಿಲ್ಲ ಹೊಕ್ಕಾವು. ಏವ ನಾಗಬಾ ನಾಗವ ಗ. ಅಯ್ಯ ಗಿರ್ಜಿ, ಯಾಕಲೆ ಈ ಕಡೆ ಬಂದಿಯಲ್ಲ? ಅಲ್ಲ ಎರಡು ದಮ್ ಬಿಡಕತ್ತಿ, ಏನ್ ಕತಿ? ಹಾ ಹಿಂಗ್ಯಾಕತಿ? ಏವ ಅದೆಲ್ಲ ಕತಿ ಆಮೇಲೆ ಹೇಳ್ತೀನಿ. ಏವ ನನ್ನ ಗಂಡ ಹಿಂದ ಹೊಡಿಲಕ್ ಬೆನ್ ಹತ್ತೇನ, ನಾ ಇಲ್ಲ ನಿಮ್ಮ ಮನ್ಯಾಗ ಡೊಕೊಂಡಿರ್ತೀನಿ, ಹೇಳ್ಬೇಡ ಅವನಿಗೆ, ಬಂದಿಲ್ಲ ಅಂತ ಹೇಳ ಇಲ್ಲಿ. ಅಲ್ಲ ನಿನ್ನ ಗಂಡ ಹೊಡಿಲಕ್ ಬೆನ್ ಹತ್ತೇನ, ಬುದ್ಧಿಗೆ ಐತಿಲ್ಲ ಅವನಿಗೆ, ಸುಮ್ಮನೆ ಹೊಡಿತಾನ. ಏವ ಏನ್ ಹೇಳೇವ ತಾಯಿ, ಗೊತ್ತಿಲ್ಲನು ಕುಡ್ಕುರು ಕುಡ್ಕುರ್ ಸಂಗಟ ಏನ್ ಜೀವನ ಮಾಡೋದಿರ್ತೈತಿ, ಹಿಂಗ ನೋಡ್ ಜೀವನ. ಕುಡ್ಯಾಕ ರೊಕ್ಕ ಸಿಕ್ಕಿಲ್ಲತ್ತ, ಅದಕ್ಕ ಹೊಡಿಲಕತ್ತ ನೋಡ ನಿನ್ನ ಮುಂಜಾನೆ ಅದ್ದು ಏನ್ ಮಾಡ್ಲಿ ಹೇಳು. ಅದಕ್ಕ ನಿನ್ ಮನೆ ಅಂತ ಕರ ಬಂದ್ರ ಹೊಕ್ಕನ ಕಡೆ ಅಂತ ಹೇಳ್ಕಿಸಿಂದ್ರ ಬಂದೆ, ನಿನಗೆ ಜರ ಅನ್ಸ್ತಾನಲ್ಲ ಅದಕ್ಕ. ಅಯ್ಯ ಬರ್ಲಿ ತಡಿಯವ, ಮಾಡ್ತೀನಿ ನಾನು, ಹೋಗು ಅಲ್ಲಿ ಒಳಗೆ ಹೋಗಿ ಕುಂದ್ರು, ಬರ್ಲಮ್ಮ ಮಾತಾಡ್ತೀನಿ ಅವನಿಗೆ ನಾ. ಆತ್ ಬೈವ ಏನಾರ ಮಾಡ್ಕಿಸಿಂದ್ರ ಕಳ್ಸಕ್ಕರಿ, ಇಲ್ಲೇ ಇರ್ತೀನಂತ ನಾ ಒಳಗೆ. ಹಾಯ್ ಬಾ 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 ಬಾ.
ಅಕ್ಕೋರ ಅಕ್ಕೋರ, ನಮ್ಮ ಹೆಂಡತಿ ಕರೀರಿ.
ಯಾರಪ್ಪ ನೀನ್ ಹೇಳ್ತಿ?
ಅಕ್ಕೋರ ಭಾಳ ನಾಟಕ ಮಾಡ್ಬೇಡ್ರಿ, ನಂಗೆ ಗೊತ್ತೈತ್ರಿ ಎಲ್ಲ. ಹಾಂ ನನ್ನ ಹೆಂಡತಿ ಗಿರ್ಜಾವ ಇಲ್ಲೇ ಬಂದಾಳ ನಂಗೆ ಗೊತ್ತೈತ್ರಿ, ನಾನು ನೋಡೀನಿ, ಕರೀರಿ.
ಯಾಕತ್ತಮ್ಮ ಯಾಕಡೆ ಕಡೆ ಮಾತಾಡ್ತೀಯಲ್ಲ? ಅಲ್ಲ ಎಡಮಗ್ಲಾಗಿದ್ದೇನು ಮತ್ತೆ ಇವತ್ತು? ಹಾ ಯಾಕೆ ಗಿರ್ಜವ? ಯಾ ಗಿರ್ಜಾನು ಗೊತ್ತಿಲ್ಲ, ಗುರ್ಜಾನು ಗೊತ್ತಿಲ್ಲ, ನಡೀತಾಗ.
ಅಕ್ಕೋರ ಒಳ್ಳೆ ಮಾತನಾಗ ಹೇಳಕತ್ತೀನಿ ರೀ ನಾನು, ಸೀದಾ ಮಾತ್ಲೆ ನನ್ನ ಹೆಂಡತಿ ಕರೀರಿ ನೀವು, ಇಲ್ಲಾಂದ್ರೆ ಚಲೋ ಪಾಡಂಗಿಲ್ಲ ನೋಡ್ರಿ ನಾನು ಹೇಳ್ತೀನಿ ಮತ್ತೆ.
ಯಾವ ನೀನು? ಹಾ ಕುಡ್ದು ಕುಡ್ದು ಬಂದಿ ನನ್ನ ಮನೆ ತಕ್ಕ ಮತ್ತೆ ನೋಡ್ ಮತ್ತೆ ಮೆಟ್ಟ ಹರಿತಾವ ಮತ್ತೆ ಯಾಕಡೆ ಮಾತಾಡ್ದಂದ್ರ. ಅಲ್ಲ ಖಬರ್ ಐತಿಲ್ಲ ನೀನು? ಯಾರ ಮನೆ ತಕ್ಕ ಬಂದ್ ಮಾತಾಡಕತ್ತೀನಿ ನೀನು? ಸುಮ್ಮನೆ ಏನಾರ ಏನಾರ ಮಾತಾಡ್ತೇನು? ನಿನ್ ಹೆಂಡತಿಗೆ ನನ್ನ ಮನೆಗೆ ಇಟ್ಕೊಂಡು ನಾ ಏನ್ ಮಾಡ್ಲಿ? ತಲೆಗೆ ಕಟ್ಟತ್ತೆ ನಿನಗ?
ಅಕ್ಕೋರ ಇವಾಗ ಏನು ನೀವೇ ಕರಿತೀರಿ, ನಾನೇ ಒಳಗೆ ಹೋಗನ್ರಿ.
ನೋಡ್ತಮ್ಮ, ಇಲ್ಲಿ ಯಾರು ಬಂದಿಲ್ಲ, ಸುಮ್ಮನೆ ಇಲ್ಲಾರ್ದೆಲ್ಲ ಮಾತಾಡಿದ್ರೆ ಪಾಡಂಗಿಲ್ಲ ಮತ್ತೆ ಹೇಳ್ತೀನಿ ಮತ್ತೆ. ಹೋಗು ಸುಮ್ಮ ಹೋಗ ಕಡಿ.
ನಿಮ್ಮನ್ನೇನು ಕೇಳೋದು, ನಾನೇ ಹೋಗಿ ಕಿಶಿಂದ್ರ ನೋಡ್ತೀನಿ ಸರಿ.
ಏ ಏ ಏ ನಿಂದ್ರ ನಿಂದ್ರ ಹೊಂಟಾನ ಹಂಗ ಸರ್ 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 ಅಂತ ಹೇಳಿ. ಇದೇ ನೀನು ಇದು ಮಾಡಿ ಊರ ಅಗಸಿ ಮಾಡಿ ಸುಮ್ಮ ಮನ್ಸಿಗೆ ಬಂದಾಗ ಹೊಕ್ಕೊಳಕ. ಹಾ
ನೋಡ್ರಿ ಅಕ್ಕೋರ, ನಾ ಏನು ನಿಮ್ಮ ಮನೆಗೆ ಬೇಡ್ಕೊಂಡು ಇಲ್ಲಕ್ಕೆ ಬಂದಿಲ್ರಿ. ಯಾಕಡೆ ಬೇಕಾದ್ರೆ ಮಾತಾಡ್ತೀನಿ ಪಾಡಂಗಿಲ್ಲ ಮತ್ತೆ ಹೇಳ್ತೀನಿ. ಮತ್ತೆ ಮೊದ್ಲ ನಾ ಭಾಳ ಅಂದ್ರೆ ಭಾಳ ಸ್ವಾಭಿಮಾನಿ ಇದೀನಿ. ಹ್ಞೂ ನೀವು ಸೀದಾ ಮಾತಾಡ್ರಿ ಮತ್ತೆ ನನ್ನ ಮುಂದೆ ಹೆಂಗಾರ ಮಾತಾಡಿದ್ರೆ ಚಲೋ ಕಾಣಂಗಿಲ್ಲ ಮತ್ತೆ ಹೇಳ್ತೀನಿ. ಸೀದಾ ನನ್ನ ಹೆಂಡತಿ ಕಳ್ಸ್ರಿ ನೀವು, ಕಳ್ಸಿಲ್ಲ ಅಂದ್ರೆ ನಾನು ನಿಮ್ಮ ಮೇಲೆ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ನೋಡ್ರಿ ಹೇಳ್ತೀನಿ.
ಏ ಯವ್ವ, ಹಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತೇನೆ.
ಯಪ್ಪ ನನ್ನ ಮೇಲೆ. ಹೋಗಪ್ಪ, ಹೋಗ್, ಕುಡ್ದು ಹೋಗು. ಮಾಡು ಸಾಲ ಮಾಡು, ಕಂಪ್ಲೇಂಟ್ ಕೊಡ್ತಾನಂತ ಕಂಪ್ಲೇಂಟ್. ಎಲ್ಲರ ಮಾಡಿದಿ ಅಂದ್ರ ಹಾ ಯಾರ ಮುಂದೆ ನಿಂತು ಕೃಷ್ಣ ಮಾತಾಡಕತ್ತಿದ್ ನೀನು? ಕಂಪ್ಲೇಂಟ್ ಕೊಡ್ತಾನಂತ ಕಂಪ್ಲೇಂಟ್. ಮತ್ತೆ ಹರಂಗ್ ಹೊಡಿತೀನಿ ಮತ್ತೆ ಹಂಗ ಅಲ್ಲ ಮತ್ತೆ ನೀನು ಯಾಕಂದ್ರೆ ಮಾತಾಡ್ದೆ ಅಂದ್ರ ಅಲ್ಲ ಕುಡಿಕೇಸಿಂದ್ರ ಮುಂಜಾನೆ ಎದ್ದು ಕುಡ್ದು ಹೆಂಡತಿಗೆ ದನಕ್ ಬಡ್ದಂಗ್ ಬಡಿತಿದಿ, ನೀ ನನ್ನ ಮೇಲೆ ಕಂಪ್ಲೇಂಟ್ ಕೊಡ್ತಿದಿ. ನಡಿ ಹೋಗಮ್ ನಡಿ ಪೊಲೀಸ್ ಸ್ಟೇಷನ್ಗೆ. ಹಾ ಯಾರು ಯಾರ ಮೇಲೆ ಕಂಪ್ಲೇಂಟ್ ಕೊಡ್ತಾರ ಅಂತ ಹೇಳಿ ಗೊತ್ತಾಕತಿ. ನಡಿ ಹೋಗಮ್ ನಡಿ.
ಅಕ್ಕೋರ, ನೀವು ಭಾಳ ಮಾತಾಡ್ಬೇಡ್ರಿ, ಭಾಳ ಮಾತಾಡಕತ್ತೀರಿ ನೀವು. ನಾ ಹೇಳತ್ತೀನಿ, ಭಾಳ ಭಾಳ ಮಾತಾಡ್ಬೇಡ್ರಿ ನೀವು ನನಗೆ. ನನ್ನ ಹೆಂಡತಿ ಕಳ್ಸ್ರಿ ನೀವು ಅಟ್ಟ. ನನ್ನ ಹೆಂಡತಿ ನಿಮ್ಮ ಮನೆಗೆ ಯಾಕೆ ಬರಬೇಕು? ನನ್ನ ಹೆಂಡತಿಗೂ ನಿಮಗೆ ಏನು ಸಂಬಂಧ ಅದ?
ಏ ನಿನಗೆ ಹೇಳಿದ್ರ ಕೇಳಲಾಗದನು, ತಲೆಗಿಲಿ ಕಟ್ಟತ್ತೇನು? ಯಾಕೆ ನಿನ್ ಹೆಂಡತಿ ಇಲ್ಲಿ ಯಾರು ಬಂದಿಲ್ಲ ಅಂತ ಹೇಳಕತ್ತೀನಿ?
ಅಕ್ಕೋರ, ನನಗೆಲ್ಲ ಗೊತ್ತದ ರೀ. ನಾನು ನೋಡಿನ್ರಿ, ಅಲ್ಲಿ ನಿಂತು ನೋಡಿನಿ, ನನ್ನ ಹೆಂಡತಿ ನಿಮ್ಮ ಮನ್ಯಾಗ ಹೋಗೋದು ನೋಡಿನಿ, ಅದಕ್ಕೆ ಕಳಿಸ್ರಿ ಸೀದಾ.
ಏ ಅವ್ವ, ಇವೇನು ಹೋಗಂಗ್ ಕಾಣಲ್ಲ. ಸರಿ ತಗ ನಾನು ಹೋಗ್ತೀನಿ. ಏ ತಮ್ಮ, ಸುಮ್ಮನೆ ಇಲ್ಲಿಂತ ಜಗಳ ಮಾಡಬೇಡ, ಹೋಗತ್ ಹೇಳಕತ್ತೀನಿ, ಹೋಗಿನ. ರೀ ಎದಕ್ರಿ ಇಲ್ಲಿ ಬಂದು ಜಗಳ ಮಾಡ್ತೀರಿ? ಅಲ್ರಿ ಮನ್ಯಾಗಂತೂ ನೆಮ್ಮದಿಯಿಂದ ಇರಕ್ ಬಿಡಂಗಿಲ್ಲ, ಇಲ್ಲಿ ಯಾಕೆ ಬರ್ತೀರ ಅನ್ಬೇಕು ಹಿಂಗ? ನಾ ಹೇಳತ್ತೀನಿ ಇಲ್ರಿ ನಿಮಗ, ರೊಕ್ಕ ತಗೊಂಡಿಲ್ಲ ರೊಕ್ಕ ತಗೊಂಡಿಲ್ಲ ಅಂತ ಹೇಳಿ. ಅಂದ್ರೆ ಯಾಕೆ ಸುಮ್ಮನ ನನ್ ಜೀವ ತಿನ್ನಕತ್ತೀರಿ? ಏ ಗಿರ್ಜಿ, ನೀನ್ ಯಾಕೆ ಬಂದಿದ್ದಿಲ್ಲ? ಯಾರು ಬಾ ಅಂದ್ರ ನಿನಗ? ಅಲ್ಲ ಸುಮ್ಮ ಒಳಗ್ ಕುಂದ್ರಕ್ ಬರಂಗಿಲ್ಲ? ಇವ್ನಿಗೆ ಯಾರು ಕೊಟ್ಟು ಕಳಿಸ್ತಿದ್ದಿ ಇವಾಗ?
ನೋಡು ನೋಡು ಹೆಂಗ ಮಾತಾಡ್ತಾಳ ನೋಡಿ ಹೆಂಗ್ಸ. ಅಲ್ಲ, ಇಂಥವ್ರ ಜೋಡಿ ನೀನು ಗೆಳತನ ಕರ್ತಿದಿ? ಹಾ, ನನಗೆ ಬಯಸ್ಬೇಕಂತ ಇಲ್ಲಿ ಬಂದ್ಯಾನ ನೀ? ಅಂದ್ರೆ ನನಗೇನು ಮಾನ ಮರ್ಯಾದೆ ಏನು ಇಲ್ಲ ತಿಕ್ಕೊಂಡ್ಯಾನ ನೀನು? ಹಾ, ಆತಾತು, ನನಗೆ ಎಣ್ಣೆ ಹಾಕಿ ಸಾಯಿಸ್ಬೇಕಂತ ಮಾಡಿದ್ದಿ, ಇವಾಗ ಏನಂದ್ರ ಮಂದಿ ಕೈಲಿ ಬಯಸ್ಬೇಕು ಬಯಸ್ಬೇಕಂತ ಹೇಳಿ ಕರ್ಕೊಂಡ್ ಬಂದ್ಯಾನು? ಹಾ ಹಾ ಹಾ, ಹೌದನ? ಆತಾತು. ಹ್ಞೂ.
ಏ ಯಪ್ಪ, ನಾ ಯಾಕೆ ಹಂಗ್ ಮಾಡ್ಲೆ ಯಪ್ಪ? ನೀ ಹೊಡಿಲಕ್ ಬೆನ್ ಹತ್ತಿದಿ, ಹೊಡಿತೈತೆ ಕಿಶಿಂದ ಆಕಿನ ಮನೆ ಬಂದು ಡಕ್ಕೊಂಡಿದ್ದೆ, ಅದಕ್ಕೆ ಅಕ್ಕಿ ಇಲ್ಲ ಅಂತ ಹೇಳಿ ಕಳ್ಸಕತ್ತಿದ್ರು. ಯಾಕೆ ಹಂಗ್ ಮಾಡ್ತಿದ್ ಅನ್ಬೇಕು ನೀನು? ಅಲ್ಲ ನೀನ್ ರೊಕ್ಕನ ತಗೊಂಡಿಲ್ಲ ಅಂದ್ರೆ ಕೇಳಕ ತಯಾರಿಲ್ಲಲ್ಲ. ಹೋಗ ಶರಿ ಅಂಗಡಿಗೆ ಹೋಗಿ ಕೇಳಿ ಯಾರನ್ನ ತೆಕ್ಕೊಂಡರೇನು ಹೇಳ್ತಾರ.
ಏ ನೀ ಸುಮ್ಮಿರು, ಅವರೆಲ್ಲ ನನ್ನ ದೋಸ್ತರ, ಅವ್ರು ಯಾರು ತೆಕ್ಕೊಳಂಗಿಲ್ಲ. ನೀನ ತೆಕ್ಕೊತೀನಿ ನಾವು ನೀನ ನಿನಗ ನನ್ನ ಮ್ಯಾಲ ಭಾಳ ದ್ವೇಷ ಐತಿ ನಿನಗ, ಅದಕ್ಕೆ ನೀನ ತೆಕ್ಕೊಂಡಿದ್ದಿ ನನ್ನ ರೊಕ್ಕ.
ಏ ಭಾಡ್ಯ, ಅಲ್ಕಟ್ ಭಾಡ್ಯ. ಅಲ್ಲ ಕಟ್ಕೊಂಡು ಹೆಂಡತಿ ಮೇಲೆ ನಿನಗೆ ನಂಬಿಕೆ ಇಲ್ಲ, ಕುಡುಕಿಸಿಂದ್ರ ಮೋರ್ಯಾಗ ಬೀಳೋರ್ ಮೇಲೆ ನಿಂಗೆ ನಂಬಿಕೆ ಐತೇನು? ಹಾ ಎಂತ ಗಂಡಿದ್ಯಲ್ಲ ನೀನು? ಹೂ ಇನ್ನ ನಿನ್ ಜನ್ಮಕ್ಕೆ ಬೆಂಕಿ ಹಾಕ, ಎದಕ್ಕರ ಹುಡ್ತೀರ ಅನ್ಬೇಕು ನಿಮ್ಮಂತವ್ರು. ಅಲ್ಲ ಹೆಣ್ಮಕ್ಳ ಜೀವನ ಹಾಳು ಮಾಡ್ಲಕ್ಕ ಕುಡ್ದು ಕುಡ್ದು ಮುಂಜಾನೆ ಎದ್ದು ಕುಡ್ದವ ರಾತ್ರಿ ತನ ನಿಷೇಧಾಗ ಇರ್ತೀವಿ. ಹಾ ಆ ಹೆಂಗ್ಸ ಏನ್ ಮಾಡ್ಬೇಕಿ?
ಏನ ನಾಗವ, ಏನ ನಡ್ದೈತಲ್ಲ?
ಏವ ಏನ್ ನಡೀತದೆ ಯವ್ವ ತಾಯಿ? ನೋಡಿ ಇಲ್ಲಿ ಗಂಡ ಹೆಂಡತಿ ಜಗಳ ನಡ್ದೈತ್ ನೋಡು. ಅಲ್ಲ ಇವ ಎಂತ ಗಂಡಸಿರ್ಬೇಕು ನೋಡು. ಆಕಿ ರೊಕ್ಕ ತೊಗೊಂಡಿಲ್ಲ ತಕ್ಕಿ ಅಂತಾಳ, ತೊಗೊಂಡಿಲ್ಲ ತಕ್ಕಿ ಅಂತಾಳ. ಇವ ನೋಡಿದ್ರೆ ಬಿಡಕ ತಯಾರಿಲ್ಲ. ನೀನ ತೊಗೊಂಡಿ ನೀನ ತೊಗೊಂಡಿ ಅಂತ ಹೇಳಿ ಆಕಿನ ಜೋಡಿ ಜಗಳಕ್ಕೆ ನಿಂತಾನ. ಏನ್ ಮಾಡ್ಬೇಕಾಕಿ ಮುಂಜಾನೆ ಹೇಳ?
ಅಯ್ಯ ಹೌದನ? ಹಾ ಹಾ, ಆಗಲೇ ಬಂದ್ ಹತ್ತೈತ್ ನೋವ ಈಕಿಗೆ. ನೋಡ ಇವ ತಾಯಿ ಇಲ್ಲಿ ತನ ಹುಡ್ಕೊಂಡ್ ಬಂದ್ಬಿಟ್ಟಾನ.
ಅಕ್ಕಾರ, ನೀವಲ್ಲನ್ರಿ ಹೇಳ್ದವ್ರು ನನ್ನ ಹೆಂಡತಿ ಹೋಗಳ ಅಂತ ಹೇಳ್ಕಿಸಿದ್ರು.
ಯವ್ವ ನಿನಗೆ ಏನ್ ಅಂತ ದೇಶ ಐತೆ ಯವ್ವ ನಿಂಗವ್ವ ನನ್ನ ಮ್ಯಾಲ? ಅಲ್ಲ ಹೇಳ್ಬೇಡ ಬಂದೀನಿ, ಹೇಳಿದಿ ನನ್ನ ಗಂಡಗ. ಎಂತ ನೀಚ್ ಹೆಂಗ್ಸಿದ್ಯವ್ವ ನೀನು?
ಅಯ್ಯ ನನಗೆ ಗೊತ್ತಲ್ಲ ಬಿಡ ನಿನ್ನ ಗಿರ್ಜಿ, ಅದೇನ ಬಾಯ್ ತಪ್ಪಿ ಹೇಳ್ಬಿಟ್ಟೆ. ನಿನ್ ಗಂಡ ಹುಡ್ಕೊಂಡು ಹೊಂಟಿದ್ನ, ನನ್ನ ಹೆಂಡತಿ ನೋಡಿದ್ರೇನ್ರಿ ಅಂತನ್ನ. ಅದಕ್ಕೆ ಅಯ್ಯ ತಮ್ಮ ಈಗ ನಾಗೋನ್ ಮನೆಗೆ ಹೋಗ್ಕೊಳ್ಳಲ್ಲ ತಂದ್ಬಿಟ್ನವ ಬಾಯ್ ತಪ್ಪಿ. ಆಮ್ಯಾಗ ಗೊತ್ತೈತವ ನೀ ಹಾಗೆ ಹೇಳ್ಬಾರ್ದಂದಿದ್ದ ಹೇಳಿ ವಾ ಹೇಳ್ಬಿಟ್ನವ. ಏನ ನೆನಪೋಯ್ತು ಬಿಡವ. ಹಾ
ಯವ್ವ ನಿಂಗವ್ವ ಆದ್ರೂ ಹಂಗ ಮಾಡ್ತಾರೇನು? ಅಲ್ಲ ಅದು ಹೊಡೆದು ಹೊಡಿತದ ತಿಳ್ಕಿಸಿದ್ರ ನಮ್ಮ ಮನೆ ಬಂದು ಬಚ್ಚಿಟ್ಕೊಳಕ್ ಬಂದಾಳ, ನೀ ನೋಡಿದ್ರೆ ಹಿಂಗ್ ಮಾಡದನ? ಚಲೋ ಐತಿ ಬಿಡ. ನಿನ್ನ ಹೆಂಗ್ಸ ಇದು ಚಲೋ ಮಾಡ್ತೀನಿ ನೋಡುವ.
ಯವ್ವ ನಾಗವ, ನಾ ಏನ್ ಬೇಕಂತ ಹೇಳಿ ತಗೋ, ಏನ ಬಾಯ್ ತಪ್ಪಿ ಬಂತ ಹೇಳಕತ್ತೀನಿ ಇಲ್ಲ, ನಿಂದು ಭಾರಿ ಐತಿ ಬಿಡು. ಅಲ್ಲ ಇಟ್ಟು ಗಿರ್ಜಿ ಪರ ವಹಿಸ್ಕೊಂಡು ಮಾತಾಡ್ತಿಲ್ಲ, ಆಕಿ ಗಿರ್ಜಿ ಮೊದಲು ಏನೇನ್ ಮಾಡ್ಯಾಡ್ತ ನಿಂಗೆ ಗೊತ್ತೈತೇನು? ಹಾ ಈಗೇನ್ ಬಾ ನಾಟಕ ಮಾಡ್ತಾಳ ಮಗಳು, ಈಗೇನ್ ಬಾ ದುಃಖ ಬಂದೈತಿ ಈಕಿಗೆ. ಮೊದಲು ಈಕಿ ಎಷ್ಟು ತ್ರಾಸ ಕೊಟ್ಟಾಳ ಅವ್ರು ಇನ್ನಿ ಅಂತ ಗೊತ್ತೈತೇನು ನಿನಗ?
ನನಗೆ ಗೊತ್ತಿತ್ತು ಎಲ್ಲ ಗೊತ್ತಿತ್ತು ನನಗ.
ಮೊದಲು ಆಗ್ಯದ ತಿಳ್ಕಿಸಿಂದ್ರ ಇವಾಗ ಆಕಿಗೂ ಹಂಗ ಆಗ್ಬೇಕಂತೇಳಿ ಅಂದ್ರೆ ಅದನ್ನ ಚಲೋ ಅನು. ಹಾ, ಯಾರಾದ್ರೂ ಹೆಣ್ಮಕ್ಳಲ್ಲನು ಆಕಿನ ತ್ರಾಸ ತಗೊಂಡಾಕಿನ ಏನೋ ಶಾಪ ಹಾಕಲಾಗಲ್ಲ. ನಿಂದ ಬಾಳ್ ನಡೆದೈತಲ್ಲ, ಏನೇನ ಮಾಡಿ ಸಂಗ್ ಸಾಬ ಇದು ಚಲೋ ಅದಿನ ಯಾಕಡೆ. ಏ ತಮ್ಮ, ನೀ ಏನ್ ಇವಾಗ ಹೊಕ್ಕಿ ಅನಿಲ್ಲ? ಹಾ.
ಏ ಕೊರ, ನೀವ್ ಯಾರೀ ಮಾತಾಡೋಕು? ನಾನು ನನ್ನ ಹೆಂಡತಿ ಮಾತಾಡ್ತೀವಿ, ನಮ್ಮಿಬ್ರು ನಡ್ಬರ್ಕ್ ಬರಕ್ ನೀ ಯಾರು? ಹಾ, ನಿನ್ನ ಗಂಡಗ್ ನೀವು ಮಾತಾಡ್ಸ್ಕೊ. ಭಾಳ ಮಾತಾಡಕತ್ತಂದ್ರ ಮತ್ತೆ ನೋಡ್ ಮತ್ತೆ.
ಹಲ್ಕಟ್ ಪಡೆ ನನಗ ಮಾತಾಡ್ತೀಯ ಎದ್ರೆದ್ರ? ಹಾ, ತಡಿ ನಿನ್ನ, ತಡಿ ನಿನಗೆ ಒಣಗಿನ ತರ್ತೀನಿ, ತಡಿ ನಿನ್ನ ಹೊಡಿಲಾಕ ಅಂದ್ರ ಮಾತು ಕೇಳ್ತೀನಿ. ನೀ ಎಲ್ಲರ ಬಾರಿ ಬಾಯಲ್ಲಿ ಹೇಳಿದ್ರೆ ಕೇಳಂಗಿಲ್ಲ. ವರಿ ರೀ, ತಗೊಂಡ್ ಬರ್ರಿ ಅದು ಬಾರ್ಕಲು ತಗೊಂಡ್ ಬರ್ರಿ ಒಂಜರ. ಅಕ್ಕ ಬೇಡ ಇವನಾಗ ಅಕ್ಕ, ಬೇಡ ಬೇಡ. ಮೊದ್ಲ ನಿನ್ ಗಂಡ ಸಿಟ್ನವನ ಒಂದೀಟ್ ಹೇಳಿದ್ರೆ ಸಾಕು ಹೊಡಿಲಕ್ಕ ನಿಂದಿರ್ತಾನ, ಬೇಡ ರೀ. ನಾ ನಿಮ್ 100 ರೂಪಾಯಿ ತಗೊಂಡಿಲ್ಲ ತಿಳಕತ್ತೀನಲ್ರಿ ಅಪ್ಪ. ನಡೀರಿ ತಗ, ಮನೆಗೆ ಹೋಗಮ್ ನಡೀರಿ.
ನಿನ್ನ ಅವನ ಮನೆಗೆ ಬಾ ನೀನು, ನಿನಗೆ ಮಾಡ್ತೀನಿ ನಡಿ ನಡಿ. ನಿಮ್ಮ ಮನೆಗೆ ನಡಿಯಲ್ಲ, ನಿನಗ ಐತಿ, ನಿನಗ ಚರ್ಮನ ಸುರಿತೀನಿ ನಡಿ ನಿನ್ನ ಅವ್ನು ಇವತ್ತು ನಿಂದು ನಡಿ.
ಎಂತ ಬಾಳ ಬತ್ ನೋಡಿ ಗಿರ್ಜಿಗೆ. ಅಲ್ಲ, ಎಷ್ಟು ಸೊಕ್ಕಿಲೆ ಮರಿತಿದ್ದಳು. ಹಾ, ದೇವ್ರ ಇರ್ತಾನ ನೋಡವ ಮ್ಯಾಲ. ಯವ್ವ ನಾಗವ, ನೀ ಆಕಿಗೆ ಸಪೋರ್ಟ್ ಮಾಡ್ಬೇಡವ. ಆ, ನೀ ಆಕಿಗೆ ಸಪೋರ್ಟ್ ಮಾಡಕತ್ತಿಯಲ್ಲ, ನಿನಗೂ ಒಂದಿನ ಹಂಗ ಮಾಡ್ತಾಳ ನೋಡಕಿ. ಇವಾಗ ಏನಾಕಿ ತ್ರಾಸ್ ಬಂದದೆ ಅಂತ ಹೇಳಿ ಬಗ್ಗಿ ನಡಿಲಕತ್ತಾಳಕಿ. ಇಲ್ಲಂದ್ರ ತೊಳೆ ಜೀವ ತಿಂದಳ ನಕಿ ಸರುಂದು. ಹಾ, ಪಾಪ ಅವ್ರ ಅತ್ತಿ ಕರಿಲಕ್ ಬಂದ್ರ ಹೋಲಿಲ್ಲ ಅವಾಗ. ಈಗ ಅನ್ಭವಿಸ್ಲಕತ್ತಾಳ, ಅನ್ಭವಿಸ್ಲಿ ಬಿಡು. ನೀ ಯಾಕಕ್ಕಿಂದು ನಾಟಕ ಮಾಡ್ಕೊಂಡು ಹೊಂಟಿ ಆಕಿನ ಜೀವನದಾಗ? ಹಾ, ಸುಮ್ ಕುಂದ್ರಲ್ಲ, ನಿನಗೆ ಸುಮ್ ಕುಂದ್ರಕ್ಕಾಗಲ್ಲನು?
ನಿಂಗವ, ಎಲ್ಲರೂ ಯಾವಾಗೂ ಒಂದೇ ತರ ಇರಂಗಿಲ್ಲ ಏನು? ಹೌದು, ಅವಾಗ ಆಕಿ ಕಷ್ಟ ಕೊಟ್ಟಾಳ, ಈಗ ಆಕಿಗೂ ಕಷ್ಟ ಬಂದೈತಿಲ್ಲ. ಆಕಿ ಅನ್ನಕತ್ತಾಳ ಇಲ್ಲ ಬಾಯ್ ಬಿಟ್ಟು, ನಾ ಅವಾಗ ಹಂಗ ಮಾಡ್ಬಾರ್ದಾಗಿತ್ತು ಹಂಗ ಮಾಡ್ಬಾರ್ದಾಗಿತ್ತು ಅಂತ ಹೇಳಿ ನನ್ ಮುಂದೆ 100 ಬರಿ ಹೇಳ ಆತಿಲ್ಲ ಮತ್ತೆ. ಆಕಿ ತಪ್ಪು ಮಾಡ್ಯಾಳ ಅಂತ ಹೇಳಿ ಆಕಿನ ಮನ್ಸಿಗೆ ಗೊತ್ತಾಗೈತಿಲ್ಲ. ಮತ್ತಾಯ್ತು, ಈಗ ಆಕಿನ ಜೀವನ ಹಿಂಗದ, ಸುದ್ದಿ ಮಾಡಕ್ ನೋಡ್ಬೇಕು. ಯಾರ್ದ ಅಲ್ಲಿ ಜೀವನ ಹಾಳು ಮಾಡೋದ್ ನೋಡ್ಬಾರ್ದು.
ಅಯ್ಯೇ ಹೌದವ್ವ, ನಿನ್ನ ಮಾಡ್ಕೋ ಸುದ್ದು. ನನಗೇನು ಸುದ್ದು ಮಾಡೋದು ಅವಶ್ಯಕತೆ ಇಲ್ಲ. ಊರ್ ಸಮಾಜ ಸೇವೆ ಮಾಡ್ತೀನಿ ಅಂತೇಳಿ ನಾನು ಹರಕೆ ಹೊತ್ಕೊಂಡಿಲ್ಲ ಬೇವ, ನೀ ಮಾಡು.
ಆತೋ, ನಾನು ಮಾಡ್ತೀನಿ ಅಂತ ನೀ ಹೊಂಡಿನ ಸಾಕಿನ. ಬಂದ್ಬಿಟ್ಲು ಬರೀ ಮಂದಿ ಚಾಳ ಚುಚ್ಚೋದು, ಮಂದಿದು ಇದ್ದಿದ್ದು ಇಲ್ಲಾರ್ದು ಆಡ್ಕೊಳ್ಳೋದು, ಇಂಥವ ನೋಡು ಬರೀ ಇಂಥವ್ರಿಂದ ಅರ್ಧ ಸಂಸಾರ ಹಾಳಾಗೋ. ನಡಿ, ನಾನ ಗಂಗೋನ್ ಮನೆಗೆ ಹೋಗಿಸಿಂದ್ರ ಹೇಳಿ ಬರ್ತೀನಿ. ಪಾಪ ಅಲ್ಲ ಗಿರ್ಜಿ ಯಾರು ತ್ರಾಸ ತೊಳಕತ್ತಾಳ. ತಪ್ಪು ಮಾಡ್ಯದ, ತಪ್ಪು ಮಾಡಿಲ್ಲ ಅಂತಿಲ್ಲ, ತಪ್ಪು ಮಾಡಿದ್ಮೇಲೆ ಅದ್ರದ್ದು ತಪ್ಪಾಗ್ಯದ ಅಂತ ಹೇಳಿ ತಿಳ್ಕೊಂಡಾಳ. ಆಕಿಂದ ಜೀವನ ಸುದ್ದಿ ಮಾಡ್ಬೇಕಲ್ಲ. ನಾನು ಹೋಗಿ ಮಾತಾಡಿ ಬರ್ತೀನಿ ನೋಡಮ್, ಒಂದಿಟ್ಟು ಏನಾರ ಕೊಡು ಮಾಡು ಅಂತ ಹೇಳ್ತೀನಿ ನೋಡಮ್. ನಿನ್ ಗಂಡಗ ಕುಡಿಯೋದರ ಬಿಡಿಸ್ಬೇಕು, ಅದರ ಮಾಡತ್ ಹೇಳ್ತೀನಿ ನೋಡಮ್. ಯಾರೋ ಹೊಂಟಾರಲ್ಲ ಅಲ್ಲಿ? ಅಯ್ಯ, ಗಂಗವನ ಹೊಂಟಾಳ ಮತ್ತೆ? ಅಯ್ಯ, ಅಕ್ಕ ತಂಗಿಯರ ಅಲ್ಲಿಗೆ ಹೊಂಟ್ರಲ್ಲ? ಅಯ್ಯ, ಎಲ್ಲಿಗಿಲ್ಲವ, ಆ ಕಡೆ ಮನೆಗೆ ಹೋಗಿದ್ವಿ, ಹಂಗ ಹೊಂಟಿದ್ವಿ. ಅಚ್ಚಿ ಕಡೆ ಓಣ್ಯಾಗ ಜರ ಕೆಲ್ಸ ಇತ್ತು, ಹೋಗಿದ್ವಿ, ಹೊಂಟಿದ್ವಿ ಅವ. ಮತ್ತೇನು ವಾವ, ಯಾಕ ರಸ್ತೆದಾಗ ನಿಂತಿಯಲ್ಲ? ಆಗ್ಯದ ಕೆಲಸ ಎಲ್ಲ? ಅಯ್ಯ, ಆಗ್ಯದ ಬಿಡುವ, ಎಲ್ಲ ಕೆಲಸ ಆಗ್ಯದ. ಹಂಗ ನಿಂತಿದ್ದೆ ಮಾತಾಡ್ಕೋತ. ಅದ ನಿನ್ನ ಮಗಳದು ಹಳೆಂದು ನಡೆದೈತಿ ಇರ್ತಾನ ಪಿಕ್ಚರ್, ಅದ ನಡೆದಿತ್ತು, ಅವ್ರದ ಇದು ಮಾಡ್ಕೋತ ನಿಂತಿದ್ದೆ ನೋಡುವ. ಏನ್ ನಡುತ್ತೆ ಅವ್ರದ್ದು ನಿನ್ ಮನೆ ಮುಂದೆ? ಅಯ್ಯ, ಮತ್ತೇನಿರ್ತದ ನಿನ್ನ ಕೋಡಿ? ಪಾಪ ಗಿರ್ಜಿಗಿ ಹೊಡಿ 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 ಹೊಡೆದ ನೋಡು ಮುಂಜಾನೆ ಅದಕ್ಕೆ ಸಿಂದ್ರ. ಏನ್ ಮಾಡ್ತೈತಿ? ಅಲ್ಲ, ನಿಮಗಾರ ಒಂದಿಟ್ಟು ತಿಳಲ್ಲನು ಹೇಳ್ಬೇಕಿಲ್ಲ ಹೋಗಿ ಸಿಂದ್ರ. ಅದು ನೋಡಿದ್ರೆ ಪಾಪ ಹೆಂಗ್ ಕೂಲಿ ಸಿಕ್ಕಿಲತ್ತ, 3 ದಿನ ಆಯ್ತು ಕೂಲಿಗೆ ಹೋಗಿಲ್ಲತ್ತ. ಒಂದಿಷ್ಟು ಬ್ಯಾಳಿ ಒಯ್ದ್ರೈತತೆ ಬಂದಿತ್ತು ನನ್ನ ಮನೆಗೆ. ಹಿಂದ ಬೆನ್ ಹತ್ಕೊಂಡು ಬಂದ್ ಕೇಸಿಂದ್ರ ಹೊಡಿ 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 ಹೊಡ್ಕೊಂಡು ಕರ್ಕೊಂಡು ಹೋದ್ ನೋಡುವ ಇವ. ನನಗ ಕಳ್ಳ ಚುರ್ರಂತವ ಪಾಪ.
ಹೌದನ? ಹೊಡಿಲಕ್ ತಗೋ ಮತ್ತೆ, ಗಂಡನ ಹೊಡಿಸ್ಕೊತಾಳ ಮತ್ತೆ. ಅಲ್ಲ, ಬ್ಯಾರ್ಯಾರಂದ್ರ ಪ್ಯಾನ್ ಹಾಕಿತ್ತು ಮತ್ತೆ ಅವಾಗ. ನಾರ ಏನ್ ಮಾಡ್ಲವ ಯವ್ವ? ಹೇಳೋಟ್ ಹೇಳ್ದೆ, ಮಾಡೋಟ್ ಮಾಡ್ದೆ ಮತ್ತೆ. ಆಕಿ ಮನಿಲಾರ್ದ ಮನುಷ್ಯ ಮತ್ತೆ ನಾರ ಏನ್ ಮಾಡ್ಲಿ ಮತ್ತೆ? ತಾನ ಮಾಡ್ಕೊಂಡಿಲ್ಲ ತನ್ನ ಜೀವನ ಆಕಿ. ಅಯ್ಯ ಗಂಗಮ್ಮವ್ವ, ಹಂಗೆ ಕತ್ತೀಯ ನೀನು? ಅಲ್ಲ, ಎಟ್ಟಾದ್ರೂ ನಿನ್ನ ಮಗಳಲ್ಲನು. ಒಂದಿಟ್ಟು ನೋಡ್ ಮತ್ತೆ, ಏನಾರ ಮಾಡ್ರಿ ಮತ್ತೆ. ಒಂದು ಕುಡಿಯೋದ್ರ ಬಿಡಿಸ್ರಿ ಪಾಪ. ಕುಡಿಯೋದ್ರ ಬಿಡಿಸಿದ್ರೆ ಹೆಂಗಾರ ಜೀವನ ಮಾಡ್ತಾಳಕಿ. ಆಕಿನೂ ಮನಾ ಸತಿ ಅಂದಾಳ್ ಬಿಡು, ನಾನು ಅವಾಗ ಭಾಳ ತ್ರಾಸ ಕೊಟ್ಟಿನಿ, ಭಾಳ ತ್ರಾಸ ಕೊಟ್ಟಿನಿ ಅಂತ ಹೇಳಿ. ಇನ್ನೂ ಎಷ್ಟು ದಿನ ಹಂಗ ತ್ರಾಸ ಅನ್ಭವಿಸ್ಬೇಕು ಹೇಳಕಿ? ಈ ಊರಿಗೆ ಬಂದ ಮತ್ತೆ 2 ವರ್ಷ ಆಲಕ್ ಬತ್ತಕಿ. ಇದ ಊರಾಗ ಸಂಸಾರ ಮಾಡಕತ್ತು. ನೀವು ನೋಡ್ತೀರಿ ಕಣ್ಣೆದ್ರಿಗೆ. ಕೂಲಿಗೆ ಹೋತಾಳ, ಎಲ್ಲ ಹೋತಾಳ ಪಾಪ. ಆಕಿ ಒಬ್ಬಾಕಿ ದುಡ್ಯಾಕಿ ಏನು ಮಾಡ್ತೈತೆ ಅದೋರ? ನೀವಾರ ಒಂದಿಟ್ಟು ನೋಡ್ರಿ ಮತ್ತ. ಏನಾರ ಕೊಡೋದ್ರ ಮಾಡ್ರಿ, ಏನಾರ ಮಾಡ್ರಿ, ಇಲ್ಲ ಅವ್ನು ಕುಡಿಯೋದ್ರ ಬಿಡಿಸ್ರಿ, ಹೆಂಗಾರ ಮಾಡಿ ಜೀವನ ಸುದ್ದಿ ಮಾಡ್ರಲ್ಲ ಮತ್ತ. ಏವ, ನಮ್ಗೇನು ಕಾಳಜಿ ಇಲ್ಲ ಮಾಡಿ ಏನು? ಅಲ್ಲ, ಅವಾಗ ಸುರುನಾಗೆ ಅವನಿಗೆ ಮನಾರ್ ಕಡೆ ಕರ್ಕೊಂಡು ಹೋದ್ವಿ, ಕುಡಿಸ್ಬೇಕು, ಕುಡಿಯೋದು ಬಿಡಿಸ್ಬೇಕು ಬಿಡಿಸ್ಬೇಕು ಅಂತ ಹೇಳಿ ಕಿಸಿಂದ್ರ. ಮತ್ತೆ ಆಕಿ ಯಾವ್ದಕ್ಕೂ ಇದನ್ನೇ ಮಾಡ್ಲಿಲ್ಲ. ನನ್ನ ಗಂಡಿಗೆ ಯಾಕೆ ಕರ್ಕೊಂಡು ಹೋಗ್ತೀರಿ, ನನ್ನ ಗಂಡಿಗೆ ಯಾಕೆ ಮಾಡ್ತೀರಿ, ಹಂಗ ಹಿಂಗ ಅಂತ ಮಾಡಿದ್ಲು. ಹೋಗಿ ಅತ್ತಿ ಮನೆಗಿರು ಅಂತಂದ್ರೆ ಅದಕ್ಕೂ ಒಲ್ಲೆ ಅಂತ ಹೇಳ್ಕಿಸಿಂದ್ರ ಊರಾಗ ಮನಿ ಮಾಡ್ಕೊಂಡು ಇಲ್ಲೇ ಅಳ ಮತ್ತೆ ಟಬ್ರು ತೋರಿಸ್ಕೊತ. ನಾವೇನ್ ಮಾಡಮವ್ವ ಇವ? ಆಕಿ ಮಾಡ್ಕೊಂಡಿದ್ದಕ್ಕೆ ಉಂಟಾ ಮತ್ತೆ. ಅಯ್ಯ, ಹಂಗ ಅನ್ಬೇಡವ ಯವ್ವ, ಶಣಮ್ಮವ್ವ. ನೋಡ್ರಿ ಮತ್ತೆ, ನೀವ ಇಬ್ರು ಹೌದವ್ರು, ಏನಾರ ಮಾಡ್ಬೇಕು ಮತ್ತೆ ಅವ್ರಿಗೆ. ಯಾರು ಮಾಡ್ತಾರ ಆಕಿಗೆ ಹೇಳು. ಈಗ ಆ ಊರಾಗ ನಮ್ಮ ತಮ್ಮನ ಊರಾಗ ಕುಡಿಯೋದಕ್ಕೆ ಇದು ಕೊಡ್ತಾರತ್ತ, ಔಷಧ ಕೊಡ್ತಾರತ್ತ, ಗೊತ್ತೇ ಆಗಲ್ಲತ್ತದು. ಊಟದಾಗ ಹಾಕಿ ಕೊಡೋದತ್ತ. ಒಂದು 15 ದಿನ ಕೊಟ್ರೆ ಸಾಕತ್ತ, ಕುಡಿಯೋದು ಬಿಡ್ತಾರತ್ತ. ಮತ್ತೆ ನೋಡ್ರಿ ಮತ್ತೆ, ಕೊಡ್ತಿದ್ರಂದ್ರೆ ನಾ ಹೇಳ್ತೀನಿ ಅಂತ ಫೋನ್ ಮಾಡಿ ತಂದು ಕೊಡ್ತಾರ. ಕೊಡರ ಕೊಡ್ರಿ ಮತ್ತೆ. ಆತ್ ತೋರ್ವ ಯವ್ವ, ಹಡ್ದಿ ತಪ್ಪಿಗೆ ಇನ್ನ ಏನೇನು ಮಾಡ್ಬೇಕೇನು ಮಾಡ್ತೀನಿ, ತರ್ಸು ಮತ್ತೆ. ಹಾಂ, ಎಟ್ಟಾಗ್ತಿ ರೊಕ್ಕ ಎಟ್ಟಾಕತಿ ಹೇಳು, ಕೊಡ್ತೀನಂತ. ತರಿಸ್ಕೇಸಿಂದ್ರ ಕೊಡ್ತೀನಿ ಮತ್ತೆ ಕೊಡ್ಲಕ್ಕ. ಆತು, ನಮ್ಮ ತಮ್ಮ ಬರವನ ಹೆಂಗು ಫೋನ್ ಮಾಡ್ತೀನಿ. ಬಂದಂದ್ರೆ ತಾವು ತೊಗೊಂಬತ್ ಹೇಳ್ತೀನಿ. ಕೊಡಕತ್ತಿ ತಗೋ. ಹಾಂ, ಎಟ್ಟಟ್ಟ 1,000 ರೂಪಾಯಿ ಆಕತ್ತೇನು ಅಟ್ಟ. ಹಾಂ, ಆತ್ ತೋರ್ವ, ಕೊಡ್ತೀನಿ ಅಂತ ತಗೋ ಮತ್ತೆ. 1,000 ರೂಪಾಯಿ ಕೊಡ್ತೀನಿ ಅಂತ ನಾನಾ ಕೊಡ್ತೀನಿ ಅಂತ ಆಕಿ ಏನು ಕೇಳಕ್ಕೆ ಹೋಗ್ಬೇಡ. ಅದಕ್ಕೂ 1,000 ರೂಪಾಯಿ ಬೇಕಂದ್ರೆ ಆಕಿ ತರ್ಸಕ್ಕೂ ಒಲ್ಲಂತಾಳ, ನಾನಾ ಕೊಡ್ತೀನಂತ ತರಿಸ್ಕೊಡು. ಹಾಂ, ಆತ ತೋರ್ವ, ಹೇಳ್ತೀನಿ ಅಂತ ತಗೋ. ಮತ್ತೇನು ಮನೆ ಕಡೆ ಹೊಂಟಿರ ಮತ್ತೀಗ? ಹ್ಞೂ ಯವ್ವ, ಕೆಲಸ ಆಯ್ತು, ಅದಕ್ಕೆ ಹೊಂಟಿದ್ವಿ, ಮನೆ ಕಡೆ ಹೊಂಟಿದ್ವಿ. ಆತ್ ತೋರ್, ಹೋಗಿ ಬರ್ರಿ ಮತ್ತೆ. ತರ್ಸಿದಂದ್ರೆ ಬಂದ್ ಕೇಸಿರ ಕೊಡ್ತೀನಂತ. ಆತ್ ತೋರ್ವ, ಅಟ್ಟ ಮಾಡಿ ಬರ್ತೀವ ಮತ್ತೆ. ನೋಡುವ ಇವ ಶಾಣವ, ಊರ್ ಮಂದಿ ಕೈಲೆಲ್ಲ ಮಾತು ಕೇಳಂಗ್ ಮಾಡಿ ಬಿಟ್ಲಿಕ್ಕೆ ನನಗೆ. ನೋಡು ಹೆಂಗಂತಾರ, ತಾಯ್ದವರಾಗಿ ನಮ್ಗ ಕಾಳಜಿ ಇಲ್ಲ ತನಂಗ್ ಮಾತಾಡಿದ್ರು. ಏನ್ ಮಾಡ್ತೇವ ಇವ, ಹಣೆ ಬರ ಎಂತದೈತ್ ನೋಡು. ಓ ಇವ ನಂದು ಇಲ್ಲ ಇಟ್ಟೆಲ್ಲ ಮಾಡಿ ಮತ್ತೆ ಮ್ಯಾಲ ಒಂದ್ ಮಾತು ಅನ್ಸ್ಕೊಳಂಗ್ ಮಾಡಿಬಿಟ್ಲು ನೋಡಿಕಿ ನನಗ. ಯಾಕ ಹೋಲ್ ಬಿಡು, ಮಂದಿಗೆ ಏನು ಗೊತ್ತಿರ್ತೈತೇನು ನಮ್ಮ ಮನೆ ಸುದ್ದಿ? ನಾವು ಮನಾರ್ ಮಾಡೋಟ್ ಮಾಡಿದ್ವ, ಆಕಿ ತಾಳ್ಕೊಳ್ಳಿಲ್ಲ ಅಂದ್ರೆ ಯಾರು ಏನ್ ಮಾಡಕತ್ತೈತಿ? ತನ್ನ ಜೀವನ ತಾನ ಹಾಳು ಮಾಡ್ಕೊಂಡಾಳ, ಮಾಡ್ಕೊಳ್ ಬಿಡು, ಮತ್ತೆ ಏನ್ ಮಾಡದೈತಿ ಈಗ? ಆಕಿ ಹೇಳಲ್ಲ ಮತ್ತೆ, ಔಷಧ ತರಿಸ್ಕೊಡ್ತೀನಿ ಅಂದಾಳ, ತರಿಸ್ಕೊಡ್ಲಿ. ಮತ್ತೆ ಅವ ಕುಡಿಯೋದು ಬಿಟ್ರೆ ಸುದ್ದ ರಾತಾಳೆ ನೋಡ ಮತ್ತೆ. ನಮಗೂ ನೋಡೋದಾಗಲ್ಲಾಗ್ಯದ, ಏನ್ ಮಾಡೋದು ನಾವು? ಆತ್ ತೋರ್ವ, ದೇವ್ರ ಇಟ್ಟಂಗಾಲಿ ಮುಂದಿನ ಮುಂದೆ ಏನಂತ ನೋಡ ಮತ್ತೆ ನಡಿ.